Hi friends, welcome to Kannada quiz channel for you. ನಾನು ಕೇಳುವ ಪ್ರಶ್ನೆಗಳಿಗೆ ಎಷ್ಟು ಸರಿಯಾದ ಉತ್ತರ ನೀಡಿದ್ದೀರಿ ಕಾಮೆಂಟ್ ರೂಪದಲ್ಲಿ ತಿಳಿಸಿ. So let's start the video.
Bharat ದೇಶದಲ್ಲಿ ನೀಡುವ ಅತಿ ದೊಡ್ಡ ಅವಾರ್ಡ್ ಪ್ರಶಸ್ತಿ ಯಾವುದು? Option A Bharat Ratna, option B SIIMA award, option C Padmashri, option D Padma Bhushan. Your time start now. The answer is option A Bharat Ratna. ಕರ್ನಾಟಕದ ಸ್ವರ್ಗ ಎಂದು ಕರೆಸಿಕೊಳ್ಳುವ ನಗರ ಯಾವುದು? Option A Mysuru, option B Bengaluru, option C Kolar, option D Coorg. Your time start now. The answer is option D Coorg. ನಡುರಾತ್ರಿಯಲ್ಲಿ ಸೂರ್ಯ ಉದಯಿಸುವ ದೇಶ ಯಾವುದು? Option A America, option B Norway, option C Sudan, option D Australia. Your time start now. The answer is option B Norway. Plastic cover ಮಣ್ಣಿನಲ್ಲಿ ಬೆರೆಯಲು ತೆಗೆದುಕೊಳ್ಳುವ ಸಮಯವೆಷ್ಟು? ಆಪ್ಷನ್ ಎ ಸುಮಾರು 1 ತಿಂಗಳು, ಆಪ್ಷನ್ ಬಿ ಸುಮಾರು 85 ವರ್ಷಗಳು, ಆಪ್ಷನ್ ಸಿ ಸುಮಾರು 1000 ವರ್ಷಗಳು, ಆಪ್ಷನ್ ಡಿ ಸುಮಾರು 500 ವರ್ಷಗಳು. Your time start now. The answer is option C ಸುಮಾರು 1000 ವರ್ಷಗಳು. ವಿಶ್ವಪ್ರಸಿದ್ಧ ಮಧುರೈ ಮೀನಾಕ್ಷಿ ದೇವಸ್ಥಾನ ಭಾರತದ ಯಾವ ರಾಜ್ಯದಲ್ಲಿದೆ? Option A Andhra Pradesh, option B Telangana, option C Karnataka, option D Tamil Nadu. Your time start now. The answer is option D Tamil Nadu. Bharat ದೇಶದಲ್ಲಿ ಅತಿ ಹೆಚ್ಚು ನದಿಗಳು ಹರಿಯುವ ರಾಜ್ಯ ಯಾವುದು? Option A Madhya Pradesh, option B Uttar Pradesh, option C Uttarakhand, option D Jammu Kashmir. Your time start now. The answer is option A Madhya Pradesh. ಹೌದು, ಭಾರತ ದೇಶದ ಮಧ್ಯಪ್ರದೇಶ ರಾಜ್ಯದಲ್ಲಿ ಚಿಕ್ಕ ಚಿಕ್ಕ ನದಿಯಿಂದ ಹಿಡಿದು ಅತಿ ದೊಡ್ಡ ನದಿಗಳು ಹರಿಯುತ್ತವೆ. ಈ ರಾಜ್ಯದಲ್ಲಿ ಒಟ್ಟು 207 ನದಿಗಳು ಹರಿಯುತ್ತವೆ ಎಂದರೆ ನೀವು ನಂಬಲೇಬೇಕು.
ಪ್ರಪಂಚದಲ್ಲಿ ಅತಿ ಹೆಚ್ಚು ಆಲೂಗಡ್ಡೆಗಳನ್ನು ಬೆಳೆಯುವ ದೇಶ ಯಾವುದು? Option A Bharat, option B Russia, option C China, option D America. Your time start now. The answer is option C China. ನಂತರದ ಸ್ಥಾನಗಳಲ್ಲಿ ಭಾರತ ಮತ್ತು ರಷ್ಯಾ ದೇಶಗಳಿವೆ. ಶಂಕರ್ನಾಗ್ ಅವರ ನಂತರ the silver peacock award ಬೆಳ್ಳಿ ನವಿಲು ಪ್ರಶಸ್ತಿ ಪಡೆದ ಕನ್ನಡದ ಪ್ರಸಿದ್ಧ ನಟ ಯಾರು? Option A Sudeep, option B Darshan, option C Rishab Shetty, option D Yash. Your time start now. The answer is option C Rishab Shetty. ಮಾನವನ ಶರೀರದಲ್ಲಿ ಶಕ್ತಿಯುತವಾದ ಅಂಗಾಂಗ ಯಾವುದು? ಆಪ್ಷನ್ ಎ ನಾಲಿಗೆ, ಆಪ್ಷನ್ ಬಿ ಕೈ, ಆಪ್ಷನ್ ಸಿ ಸೊಂಟ, ಆಪ್ಷನ್ ಡಿ ಕಾಲು. Your time start now. The answer is option A ನಾಲಿಗೆ. ಹುಟ್ಟಿದ ತಕ್ಷಣ ತನ್ನ ತಾಯಿಯನ್ನೇ ತಿನ್ನುವ ಜೀವಿ ಯಾವುದು? ಆಪ್ಷನ್ ಎ ಹಾವು, ಆಪ್ಷನ್ ಬಿ ಚೇಳು, ಆಪ್ಷನ್ ಸಿ ಏಡಿ, ಆಪ್ಷನ್ ಡಿ ಆಮೆ. Your time start now. The answer is option B ಚೇಳು. ಚೇಳುಗಳು ಒಂದೇ ಸಾರಿ 100 ಮರಿಗಳಿಗೆ ಜನ್ಮ ನೀಡುತ್ತವೆ. ನಂತರ ಅದು ತನ್ನ ಬೆನ್ನಿನ ಮೇಲೆ ಕೂರಿಸಿಕೊಂಡು ಸುರಕ್ಷಿತ ಸ್ಥಳಕ್ಕೆ ತನ್ನ ಮರಿಗಳನ್ನು ಕರೆದುಕೊಂಡು ಹೋಗುತ್ತದೆ. ಹಾಗೆ ಹೋಗುವಾಗ ಮಾರ್ಗ ಮಧ್ಯದಲ್ಲಿ ತಾಯಿ ಶರೀರದಲ್ಲಿರುವ ಮಾಂಸವನ್ನು ತಿನ್ನುತ್ತದೆ. ದೇಹ ಪೂರ್ತಿ ಖಾಲಿಯಾಗುವವರೆಗೂ ಅವು ಇಳಿಯುವುದಿಲ್ಲ. ತಾಯಿ ಚೇಳು ಶರೀರದಿಂದ ಕೆಳಗೆ ಇಳಿದಾಗಲೇ ಆ ಮರಿ ಚೇಳುಗಳು ಸ್ವತಂತ್ರವಾಗಿ ಜೀವಿಸುವುದಕ್ಕೆ ಪ್ರಾರಂಭಿಸುತ್ತವೆ.